ಜೈ ಶ್ರೀರಾಮ್. ಬನ್ನಿ ಒಬ್ಬೊಬ್ಬರನ್ನೇ ರಿಲೀಸ್ ಮಾಡೋಣ. ಮೊದಲನೇದು ಒಬ್ಬರನ್ನ ರಿಲೀಸ್ ಮಾಡೋಣ. ಈಗ ಕಾಣಿಸ್ತಾ ಇದೆಯಲ್ಲ ನೋಡಿ. ಜೈ ಶ್ರೀರಾಮ್. ಈಗ ಹೊಡ್ತಾನೆ ನೋಡಿ, ಹಾಂ ಹೋಗ್ತಾ ಇದ್ದಾನೆ ನೋಡಿ, ನೋಡಿ ಖುಷಿಯಾಗಿ ಹೋಗ್ತಾ ಇದ್ದಾನೆ. ಜೈ ಶ್ರೀರಾಮ್. ಹಾಂ, ಒಬ್ಬ ಹೋದ. ಜೈ ಶ್ರೀರಾಮ್. ಬನ್ನಿ ಎಲ್ಲ ಹಾವುಗಳನ್ನ ಕಾಡಿಗೆ ರಿಲೀಸ್ ಮಾಡಿ ಬರೋಣ. ಜೈ ಶ್ರೀರಾಮ್. ಎಲ್ರಿಗೂ ನಮಸ್ಕಾರ. ನೋಡಿ, ನಾಲ್ಕು ಜನ ಬಾಸ್ನ ಇವಾಗ ಫಾರೆಸ್ಟ್ಗೆ ರಿಲೀಸ್ ಮಾಡ್ತಾ ಇದ್ದೀನಿ. ಕೆಲವು ಸತಿ ಯಾರೂ ವಿಡಿಯೋ ಮಾಡೋರು ಇಲ್ಲದೇ ಇರಬೇಕಾದ್ರೆ ನಾನೇ ಸೆಲ್ಫಿ ವಿಡಿಯೋ ಮಾಡಿಕೊಂಡು ಹಾವುಗಳನ್ನ ರಕ್ಷಣೆ ಮಾಡಿದ್ದೀನಿ, ಜೊತೆಗೆ ಕಾಡಲ್ಲಿ ರಿಲೀಸ್ ಮಾಡಿದ್ದೀನಿ. ಇವತ್ತು ಕೂಡ ಸೆಲ್ಫಿ ವಿಡಿಯೋ ಮಾಡ್ತಾ ನಾಲ್ಕು ಜನ ಬಾಸ್ಗಳನ್ನ ರಿಲೀಸ್ ಮಾಡ್ತಾ ಇದ್ದೀನಿ. ಬನ್ನಿ ರಿಲೀಸ್ ಮಾಡೋಣ. ಅದಕ್ಕೆ ಮುಂಚೆ ನನ್ನೊಂದು ಸಂದೇಶ ಪ್ರತಿಯೊಬ್ಬರಿಗೂ, ಮುಖ್ಯವಾಗಿ ವಾಹನ ಚಾಲಕರಲ್ಲಿ, ಎಲ್ಲ ರೀತಿಯ ವಾಹನ ಚಾಲಕರು, ಟೂ ವೀಲರ್ ಆಗಿರ್ಬೋದು, ಫೋರ್ ವೀಲರ್ ಆಗಿರ್ಬೋದು, ಸ್ಕೂಲ್ ವ್ಯಾನ್ಗಳಾಗಿರ್ಬೋದು ಅಥವಾ ಎಲ್ಲೋ ಬೋರ್ಡ್ ವೆಹಿಕಲ್ ಆಗಿರ್ಬೋದು, ನಾನು ಎಲ್ಲರಲ್ಲೂ ಮನವಿ ಮಾಡ್ತಾಯಿದ್ದೀನಿ. ದಯವಿಟ್ಟು ವಾಹನಗಳನ್ನ ರೆಸಿಡೆನ್ಷಿಯಲ್ ಏರಿಯಾನಲ್ಲಿ ನಿಧಾನಕ್ಕೆ ಚಲ ಚಲಾವಣೆ ಮಾಡಿ. ಯಾಕೆಂದರೆ ಮಕ್ಕಳು ಮರಿಗಳು ಪ್ರಾಣಿಗಳ ಓಡಾಡ್ತಾ ಇರ್ತವೆ. ಕೆಲವು ಟರ್ನಿಂಗ್ಸಲ್ಲಿ ಇಮಿಡಿಯೇಟು ಫಾಸ್ಟಾಗಿ ಬಂದ್ಬಿಡ್ತಾರೆ. ಅದರಲ್ಲೂ ಕೆಲವು ಹುಡುಗರುಗಳು ವೀಲಿಂಗ್ ಕೂಡ ಮಾಡ್ತಾ ಇರ್ತಾರೆ. ದಯವಿಟ್ಟು ಆ ಥರ ಮಾಡಬೇಡಿ. ಮಕ್ಳಿಗೆ ಗೊತ್ತಾಗದೆ ಆ ಥರ ಕೆಲಸ ಮಾಡ್ತಿರ್ತಾರೆ. ತಂದೆ ತಾಯಿಗಳು ಅವ್ರಿಗೆ ಬುದ್ಧಿವಾದ ಹೇಳಿ. ರೆಸಿಡೆನ್ಷಿಯಲ್ ಏರಿಯಲ್ಲಿ ಯಾರಿಗೂ ಯಾರಿಗೂ ತೊಂದರೆ ಆಗಬಾರ್ದು. ಹಾಗಾಗಿ ಪ್ರತಿಯೊಬ್ಬರು ನಿಧಾನವಾಗಿ ವಾಹನ ಚಲಾವಣೆ ಮಾಡಿ ಅಂತ ಎಲ್ಲರಲ್ಲೂ ಹೇಳೋಕ್ಕೆ ಇಷ್ಟಪಡ್ತೀನಿ. ಬನ್ನಿ ಹಾವುಗಳನ್ನ ರಿಲೀಸ್ ಮಾಡೋಣ. ಜೈ ಶ್ರೀರಾಮ್. ಹಾಂ, ಬಂಗಾರಿಗಳ ಬರ್ರಪ್ಪ. ಈಗ ನಾಲ್ಕು ಜನನೂ ರಿಲೀಸ್ ಮಾಡ್ತೀನಿ. ಎಲ್ಲಿಡ್ಲಿ ಫೋನು? ಫೋನ್ ಎಲ್ಲಿಡ್ಲಿ? ಎಲ್ಲಿಡ್ಲಾ ನೋಡೋಣ. ಇಲ್ಲೇ ಇಟ್ಟಿರ್ತೀನಿ. ಇಲ್ಲೇ ಇಟ್ಟು ಆದರೆ ಜೈ ಶ್ರೀರಾಮ್. ಹಾಂ, ಜೈ ಶ್ರೀರಾಮ್, ಜೈ ಆಂಜನೇಯ. ಆಹ್ ನೋಡ್ರಿ, ಇಲ್ಲಿ ಇವರೊಬ್ಬರು ಬಾಸ್ ಇದ್ದಾರೆ ಇಲ್ಲಿ ನೋಡಿ. ಇವರು ಬಾಸ್ ಕಾಣಿಸ್ತಾ ಇದೆಯಾ? ಹಾಂ, ಇವರೊಬ್ಬರು. ಈಗ ಇನ್ನೊಬ್ಬರನ್ನ ತೋರಿಸ್ತೀನಿ ನೋಡಿ. ಏನು ಮಾಡ್ತಿದ್ದೀರಿ ನೀವು ಬಾಸು? ಅವರು ಏನೋ ನೋಡ್ತಾ ಇದ್ದಾರೆ ನೋಡಿ. ಹಾಂ, ಅಲ್ಲೇ ಇರ್ರಿ. ಜೈ ಶ್ರೀರಾಮ್. ಈಗ ಇನ್ನೊಬ್ರು ಬಾಸು, ಅವ್ರನ್ನೂ ತೋರಿಸ್ತೀನಿ ನೋಡಿ. ಓ, ಅವರು ತುಂಬ ಕೋಪದಲ್ಲಿದ್ದಾರೆ, ಬೋಸ್ ಬೋಸ್ ಅಂತಾನೇ ಇದ್ದಾರೆ ನೋಡಿ. ಜೈ ಶ್ರೀರಾಮ್. ಹಾಂ ಬಾಪ್ಪ, ಜೈ ಆಂಜನೇಯ. ಈಗ ಇನ್ನೊಬ್ರು ದೊಡ್ಡ ಬಾಸ್ ಇದ್ದಾರೆ, ದೊಡ್ಡ ಬಾಸ್ನ ತೋರಿಸ್ತೀನಿ ನೋಡಿ ಇವಾಗ. ಅವ್ರು ಎಡೆ ಬಿಚ್ಕೊಂಡೇ ಇದ್ದಾರೆ ಯಾವಾಗ್ಲೂ, ನೋಡಿದ್ರಲ್ಲ? ಜೈ ಶ್ರೀರಾಮ್. ಈಗ ಎಲ್ರನ್ನೂ ರಿಲೀಸ್ ಮಾಡ್ತಾ ಇದ್ದೀನಿ. ಜೈ ಶ್ರೀರಾಮ್. ಬನ್ನಿ, ಒಬ್ಬೊಬ್ಬರನ್ನೇ ರಿಲೀಸ್ ಮಾಡೋಣ. ಮೊದಲನೇದು ಒಬ್ಬರನ್ನ ರಿಲೀಸ್ ಮಾಡೋಣ ಈಗ. ಕಾಣಿಸ್ತಾ ಇದಲ್ಲ ನೋಡಿ. ಜೈ ಶ್ರೀರಾಮ್. ಈಗ ಹೊಡ್ತಾನೆ ನೋಡಿ, ಹಾಂ ಹೋಗ್ತಾ ಇದ್ದಾನೆ ನೋಡಿ. ನೋಡಿ ಖುಷಿಯಾಗಿ ಹೋಗ್ತಾ ಇದ್ದಾನೆ. ಜೈ ಶ್ರೀರಾಮ್. ಹಾಂ, ಒಬ್ಬ ಹೋದ. ಈಗ ಇನ್ನೊಬ್ರು ಬಾಸು ಅವರು. ಹಾಂ ನಡೀರಿ ಬಾಸು, ಹಾಂ ನಡಿಯಮ್ಮ, ಹಾಂ ನಡಿ. ಜೈ ಶ್ರೀರಾಮ್. ಹ್ಞೂ ನಡಿಯಪ್ಪ ಬಂಗಾರಿ. ಜೈ ಶ್ರೀರಾಮ್. ಹ್ಞೂ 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 ನಡಿಯಮ್ಮ. ಈಗ ಇನ್ನೊಬ್ರು ಬಾಸು, ಅವ್ರ ಜೊತೆಗೆ ಹಾಂ ಇನ್ನೊಬ್ರು. ಹಾಂ ನೋಡಿ ಈಗ. ಜೈ ಶ್ರೀರಾಮ್. ನಡಿಯಮ್ಮ ಬಂಗಾರಿ. ಜೈ ಶ್ರೀರಾಮ್. ಒಬ್ಬರು ಹೊಂಟ್ರು. ಇವರು ಹಾಂ ಇವರು ಹೊಡ್ತಾ ಇದ್ದಾರೆ ಇವಾಗ ಬಾಸು. ಹಾಂ ನಡೀರಿ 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 ನಡಿ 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 ನಡಿಯೋ. ನೋಡು ಅವ್ನು ಹೊಂಟೋದಾಗಲೇ. ಹಾಂ ನೀನು ನೋಡು, ಅವ್ನ ಜಾಗ ಹುಡ್ಕೊಂಡು ಹೋಗ್ತಾವನು ಇವನು. ಜೈ ಶ್ರೀರಾಮ್.
ಇನ್ನೊಬ್ರು ಆಗಲೇ ಪುಸ್ತಕಂತ ಅವರೇ ಹೊರ್ಟೋಗ್ಬಿಟ್ಟವ್ರೆ. Jai Shriram. Save animals, save nature.